ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಓನ್ಲಿ ಟ್ರಾಲಿ ಮಾತ್ರ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ತುಂಬ ಜನ ರೈತರು ಕೇಳ್ತಾ ಇದ್ರು ಓನ್ಲಿ ಟ್ರಾಲಿಗಳಿದ್ರೆ ಮಾ ಪರಿಚಯ ಮಾಡಿಕೊಡಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಓನ್ಲಿ ಟ್ರಾಲಿ ಮಾತ್ರ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಏನಾದ್ರು ಟ್ರಾಲಿಗಳು ಮಾರಾಟಕ್ಕಿದ್ರೆ, ಕಡಿಮೆ ಬೆಲೆಯ ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೆ ನೋಡಿ, ಆ ಒಂದು ನಂಬರ್ಗೆ ನಿಮ್ಮ ಟ್ರ್ಯಾಕ್ಟರ್ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ, ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಒಂದು ಟ್ರಾಲಿಯ ಮಾಹಿತಿಯ ಬಂದ್ಬಿಡೋಣ. ಒಂದು ಟ್ರಾಲಿ ಬಂದು ಸ್ನೇಹಿತರೆ ಓಲ್ಡ್ ಮಾಡಲ್ ಟ್ರಾಲಿ ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಆದರೆ ಇಲ್ಲ ಅಂತ ಓನರ್ ಹೇಳ್ತಿದ್ದಾರೆ. ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ, ನಾವು ಟ್ರಾಲಿ ಕಂಡೀಷನ್ ನೋಡಿ ರೇಟ್ನ ಮಾತಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಟ್ರಾಲಿ ಕಂಡೀಷನ್ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಪ್ಲಾಟ್ಫಾರ್ಮ್ ಮಾತ್ರ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕ್ ಕೂಡ ಆಗಿಲ್ಲ. ಸೈಡ್ ಬಾಡಿ ಏನಿದೆ ಅಲ್ಲಲ್ಲಿ ಹೋಲ್ ಬಿದ್ದಿದೆ, ಸ್ವಲ್ಪ ತುಕ್ಕಿಡಿದೆ ಅಂತಲೇ ಹೇಳ್ಬೋದು. ಏನಿದ್ದು ಇದ್ದಂಗೆ ಹೇಳ್ಬೇಕಾಗುತ್ತೆ, ಯಾಕಂತ ಕೇಳಿದ್ರೆ ನೀವು ಹೋಗಿ ನೋಡಿದ್ರು ಕೂಡ ಅದೇ ಸೇಮ್ ಥರ ಇರಬೇಕಾಗುತ್ತೆ. ಟೈರ್ ಮಾತ್ರ ಒಂದು ತರ್ಟಿ ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ಟೈರು ಒಂದು ತರ್ಟಿ ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಇರ್ತಕ್ಕಂಥದ್ದು. ಬ್ರಾಸಿನ್ ಟ್ರಾಲಿ ಸ್ನೇಹಿತರೆ, ಬ್ರಾಸಿನ್ ಟ್ರಾಲಿ ಓಲ್ಡ್ ಮಾಡಲ್ ಹೊಂದಿರತಕ್ಕಂಥ ಒಂದು ಬ್ರಾಸಿನ್ ಟ್ರಾಲಿ ಸ್ನೇಹಿತರೆ. ಇನ್ನು ಈ ಒಂದು ಟ್ರಾಲಿ ಒಂದು ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ತಿರುಹಳ್ಳಿ ಅನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರಾಲಿ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಒಂದು ಲ ಸಾರಿ ಕೇವಲ ಎಪ್ಪತ್ತು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ. ಕೇವಲ ಅಂದರೆ ಎಪ್ಪತ್ತು ಸಾವಿರಕ್ಕೆ ಒಂದು ಟ್ರಾಲಿ ಮಾರಾಟಕ್ಕಿರ್ತದೆ. ತೊಂಬತ್ತು ಸಾವಿರ ಹೇಳಿದ್ರು ಓನರ್, ಆದರೆ ತೊಂಬತ್ತು ಸಾವಿರ ಹೇಳ್ತಿದ್ರು, ಬಟ್ ನಾನು ಮಾತಾಡಿದ್ದಕ್ಕೆ ಎಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡಿಕೊಡ್ತಂತ ಓನರ್ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಓನರ್ ಜೊತೆಗೆ ಮಾತಾಡ್ಕೋಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ, ಇದೇ ರೀತಿ ಇನ್ನೂ ಹಲವಾರು ಟ್ರಾಲಿಗಳು ಯಾರಿಗೆ ಬೇಕಾಗಿರುತ್ತೋ ಅಂಥವ್ರಿಗೆ ಒಂದು ವಿಡಿಯೋಗೆ ಲೈಕ್ ಕೊಡಿ, ಇಲ್ಲ ಒಂದು ವಿಡಿಯೋಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಇನ್ನು ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಟ್ರಾಲಿಗಳು ನಾನು ನಿಮಗೆ ಡೈಲಿ ಮಾರಾಟಕ್ಕೆ ತೊಗೊಂಬರ್ತಾ ಇರ್ತೇನೆ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಟ್ರಾಲಿ ಜೊತೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.